news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
P.ರಂಗನಾಥಪುರ ಗ್ರಾಮದಲ್ಲಿಆರೋಗ್ಯ ಕ್ಷೇಮ ಕೇಂದ್ರ ಉದ್ಘಾಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಪಿ.ರಂಗನಾಥಪುರ ಗ್ರಾಮದಲ್ಲಿ ಗ್ರಾಮೀಣ ಪ್ರದೇಶದ ಜನರ ಅನುಕೂಲಕ್ಕಾಗಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರವನ್ನ ಪ್ರಾರಂಭಿಸುತ್ತಿರುವುದಾಗಿ ಗೊಡ್ಡುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಮಾಜ ಸೇವಕರು, ಧಾರ್ಮಿಕ ಚಿಂತಕರಾದ ಮುನಿ ಆಂಜನಪ್ಪ ತಿಳಿಸಿದರು. ಈ ಕೇಂದ್ರವನ್ನ ಗೊಡ್ಡುಮುದ್ದೇನಹಳ್ಳಿಯಲ್ಲಿಯೇ ಪ್ರಾರಂಭಿಸಬೇಕಾಗಿದ್ದು, ಅಲ್ಲಿ ಈಗಾಗಲೇ ಆಸ್ಪತ್ರೆ ಇರುವ ಕಾರಣ ಸಾರ್ವಜನಿಕರು ಅನುಕೂಲಕ್ಕಾಗಿ ಪಿ ರಂಗನಾಥಪುರ, ಎ ರಂಗನಾಥಪುರ ಹಾಗೂ ಸಿಎನ್ ಹೊಸೂರು ಗ್ರಾಮಗಳ ಜನತೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಭಾಗದಲ್ಲಿ ಕೇಂದ್ರವನ್ನ ಪ್ರಾರಂಭಿಸಲಾಗುತ್ತಿದೆ ಎಂದು ತಿಳಿಸಿದರು. ಗೊಡ್ಲುಮುದ್ದೇನಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ವಾಣಿರವರು ಮಾತನಾಡುತ್ತಾ, ಪ್ರತಿಯೊಂದು ಚಿಕಿತ್ಸೆಗೂ ಗ್ರಾಮಸ್ಥರು ಗೊಡ್ಲುಮುದ್ದೇನಹಳ್ಳಿ ಕೇಂದ್ರಕ್ಕೆ ಬರಬೇಕಾಗಿದ್ದು, 5-6 ಕಿಲೋಮೀಟರ್ಗಳು ಹಳ್ಳಿಗಳ ಒಳಭಾಗದಿಂದ ಬರಬೇಕಾಗಿತ್ತು. ಆದ್ದರಿಂದ ಅವರಿಗೆ ತುರ್ತು ಅವಶ್ಯಕ ಔಷಧಿಗಳಾದ ಕೆಮ್ಮು, ನೆಗಡಿ, ಬಿಪಿ, ಜ್ವರ, ಶುಗರ್ ಹಾಗೂ ಗರ್ಭಿಣಿಯರಿಗೆ ಬೇಕಾಗುವಂತಹ ಮಾತ್ರೆಗಳನ್ನು ಸ್ಥಳೀಯವಾಗಿಯೇ ವಿತರಿಸಲು ಕ್ರಮವನ್ನ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆದ ಅರ್ಚನಾ, ಹಿರಿಯ ಆರೋಗ್ಯ ಸಹಾಯಕರಾದ ಋತು, ವಿಮಲಾ, ಆಶಾ ಕಾರ್ಯಕರ್ತೆ ವಿನೋದ, ಗ್ರಾಮಸ್ಥರುಗಳಾದ ರಮೇಶ್, ರಾಮಾಂಜನಪ್ಪ, ಶಿವಣ್ಣ, ಸಿಎಸ್ ಹೊಸೂರು ಮುನಿಕೃಷ್ಣಪ್ಪ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತ ಅರ್ಚನಾ ಅವ್ರನ್ನ ಈ ಕ್ಷೇತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಇದರಿಂದ, ಡಿಪಾರ್ಟ್ಮೆಂಟ್ ಎಲ್ಲ. ಸೊ ಇಲ್ಲಿ ಅವ್ರದ್ದು ಟೈಮಿಂಗ್ಸ್ ಬಂದು 9 to 5. So ಇಲ್ಲಿ ಬೆಳಗ್ಗೆ ಹೊತ್ತು ಇಲ್ಲಿ OPD ನೋಡಬೇಕಾಗತ್ತೆ. ಅವರು ಜನಕ್ಕೆ ಮಾತ್ರೆಗಳು, ಡ್ರೆಸ್ಸಿಂಗು ಈ ರೀತಿ ಏನಿದೆ ಅದನ್ನ ಮಾಡ್ತಾರೆ. ಸೊ ಏನಾದ್ರು ಎಮರ್ಜೆನ್ಸಿ ಏನಿದ್ರು ಹಾಸ್ಪಿಟ್ಲ್ ಕಳಿಸ್ಬೇಕಾಗುತ್ತೆ. ಮತ್ತು ಮಧ್ಯಾಹ್ನದ ಹೊತ್ತು ಪ್ರತಿದಿನ ಒಂದೊಂದು ಹಳ್ಳಿ, ಅವರು ಸೇರೋದು 5 ಹಳ್ಳಿ ಸೇರೋದು. ಪ್ರತಿದಿನ ಒಂದೊಂದು ಹಳ್ಳಿಗೆ ಭೇಟಿ ನೀಡಿ ಯಾರ್ದು ಏನು ಸಮಸ್ಯೆ ಅವ್ರನ್ನ ಅಲ್ಲಿ ಫೀಲ್ಡಲ್ಲಿ ಇದು ಮಾಡಿ ನೋಡ್ಬಿಟ್ಟು ಅವ್ರನ್ನ ನಮ್ಮ ಹತ್ರ ಕಳಿಸ್ಕೊಡ್ತಾರೆ.
ಯಾವ್ಯಾವ ಹಳ್ಳಿಗಳು ಸೇರುತ್ತೆ ಈ ಕೇಂದ್ರ?
ಈ ಕೇಂದ್ರಕ್ಕೆ CN Hosur, P Ranganathapura, A Ranganathapura, Godlumuddenahalli ಮತ್ತು ದೊಡ್ಡಮುದ್ದೇನಹಳ್ಳಿ ಸರ್.
ಗೊಡ್ಲುಮುದ್ದೇನಹಳ್ಳಿಯಲ್ಲಿ ಮೇನು
ಇತ್ತು ಸೆಂಟ್ರು. ಅಲ್ಲಿ ಆಸ್ಪತ್ರೆ ಇರೋದ್ರಿಂದ ಅಲ್ಲಿ ಸೆಂಟ್ರ್ ಮಾಡಿದ್ರೆ ಯೂಸ್ ಆಗೋದಿಲ್ಲ. ಸೊ ಹಂಗಾಗಿ ಎಲ್ಲಿದ್ರು ಅಲ್ಲಿ ಯಾರು ಸೆಂಟ್ರಿಗೆ ಬರಲ್ಲ, ಹಾಸ್ಪಿಟ್ಲ್ಗೆ ಬರ್ತಾರೆ. ಸೊ ಹಂಗಾಗಿ ಇಲ್ಲಿ ಮಾಡಿದ್ರು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಡಾಕ್ಟರ್ ವಾಣಿ ಅಂತ.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ 5 ಹೋಬಳಿಗಳಿಗೆ 8 ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿದ ಜನಪ್ರಿಯ ಶಾಸಕ ನಿಸರ್ಗ ನಾರಾಯಣಸ್ವಾಮಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತಾಲೂಕಿನ ವಿಜಯಪುರ ಹೋಬಳಿಯ ವೆಂಕಟೇನಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ ಪೂಜೆಯನ್ನ ನೆರವೇರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು, ಇಲ್ಲವಾದಲ್ಲಿ ಅವರಿಗೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಳುವ ಎಚ್ಚರಿಕೆಯನ್ನ ನೀಡಿರುವುದಾಗಿ ಹೇಳಿದರು. ಹಾಗೂ 5 ಹೋಬಳಿಗಳಿಗೆ ತಲಾ 2.5 ಕೋಟಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ವಿವಿಧ ಕಾಮಗಾರಿಗೆ ಕಾಂಕ್ರೀಟ್ ರಸ್ತೆ ಮಾಡುವುದಾಗಿ ಹೇಳಿದರು. ಹಾಗೂ ಹಳ್ಳಿಯ ಜನತೆ ಪಟ್ಟಣಗಳಲ್ಲಿ ವಲಸೆ ಹೋಗುವುದನ್ನು ತಪ್ಪಿಸಿ ಹಳ್ಳಿಗಳನ್ನ ಪಟ್ಟಣಗಳನ್ನಾಗಿ ಪರಿವರ್ತಿಸಿ ಉತ್ತಮ ಸೌಲಭ್ಯವನ್ನ ನೀಡುವ ಕಾರ್ಯವನ್ನ ಮಾಡುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕಾರಹಳ್ಳಿ ಮುನೇಗೌಡ, ವಿಜಯಪುರ ಹೋಬಳಿ ಅಧ್ಯಕ್ಷ ವೀರಪ್ಪ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಹೋಬಳಿ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಕುಮಾರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ರಮೇಶ್ ಅಂತ ಹೊಸ ಒಬ್ಬ ಎಲ್ಲ ವ್ಯತ್ಯಾಸ ಆಯಿತು. ಅವನು ಎರಡನೇ ಸಾರಿ ಕಾಮಗಾರಿ ಮಾಡಿ ನಾನು ನಿಮಗೆ ವರದಿ ಕೊಡ್ತೀನಿ ಸರ್ ಅಂತ ಈಗಾಗಲೇ ನನ್ನ ಹತ್ರ ಮಾಡ್ಕೊಂಡಿದ್ದಾನೆ. ಅದ್ರ ಪ್ರಕಾರ ಉರುಲ್ಗುರ್ಕಿಯಲ್ಲಿ ಈಗ ಆಗಲೇ ಎರಡನೇ ಕಾಮಗಾರಿ ಆಗಿದೆ, ಮತ್ತೆ ಇದ್ರದ್ದು ಕಾಮಗಾರಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಯಾವುದೇ ಕಾರಣಕ್ಕೂ ಇಲ್ಲಿ ಅವನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಕಾಮಗಾರಿ ಗುಣಮಟ್ಟದ್ದೇ ಆಗಬೇಕು, ಅದ್ರ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ.
ಸರ್, 8 ತಿಂಗಳಾಗಿದೆ.
ಎಲ್ಲ ಕಾಮಗಾರಿಗಳು ಪೂರ್ಣ ಆಗಿದೆ. ಗಡ್ಡದನಾಯಕನಹಳ್ಳಿಯಲ್ಲಿ ಯಾವುದು ಬಾಕಿ ಇಲ್ಲ. 50 ಲಕ್ಷ ರೂಪಾಯಿಗಳು ಗಡ್ಡದನಾಯಕನಹಳ್ಳಿಗೆ ಈಗಾಗಲೇ ಕೊಟ್ಟಿದ್ದೆ. ಅದಾದ ಮೇಲೆ ಮತ್ತೆ ಒಂದು 10 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿ ಕಾಮಗಾರಿ ಕೊಟ್ಟಿದ್ದೀನಿ. ಯಾರು ಕಾಮಗಾರಿ ತಗೊಂಡು ಬೇರೆ ಕಡೆ ಒಂದು ತಡ ಆಗ್ಬೋದು, ಮಳೆ ಅನಾಹುತದಿಂದ ಕೆಲವೊಂದು ಕಾರ್ಯಗಳು ತಡ ಆಗಿರ್ಬೋದು. ಆ ಮುಗಿದ ನಂತರ ಕಾಮಗಾರಿಗಳನ್ನ ಪೂರ್ಣಗೊಳಿಸುವಂತ ಕೆಲಸ ಗುತ್ತಿಗೆದಾರರು ಮಾಡ್ತಾರೆ.
ಸರ್, ಇದುವರೆಗೂ ಪ್ರಾರಂಭ ಆಗಿಲ್ಲ ಸರ್.
ಬಗ್ಗೆ ಸಂಶಯ.
8 ತಿಂಗಳಾಗಿದೆ ಪೂಜೆ ಮಾಡಿ.
ಹೌದೌದು, 2-3 ತಿಂಗಳಿಂದ ಮಳೆ ಕಾಮಗಾರಿ ಇದರಿಂದ ಯಾವ ಕೆಲಸಗಳು ನಡೆದಿಲ್ಲ.
ಆಯ್ತು.
ಇವತ್ತೇ ನಾವು ಸ್ಟಾರ್ಟ್ ಮಾಡ್ಕೊಂಡಿರೋದು. ಇನ್ನು ಡಾಂಬರೀಕರಣದ ಕಾಮಗಾರಿಗಳೈತೆ, ಬಹಳಷ್ಟು ಇದೆ. ದಿನ ಮಾಡಿದ್ರು ಸಾಲದು. ಅದಕ್ಕೆ ಒಂದೊಂದ್ ದಿವ್ಸಕ್ಕೆ 13-15 ಕಾಮಗಾರಿಗಳು ಹಾಕೊಂಡು ಹೋಗ್ತಾ ಇರೋದು. ಈ ನಾನು ಒಂದೊಂದ್ ದಿವ್ಸಕ್ಕೆ ಒಂದೊಂದೇ ಮಾಡ್ಕೊಂಡೋದ್ರೆ 365 ದಿವ್ಸಕ್ಕೆ ಒಂದೊಂದೇ 365 ದಿನ ಮಾಡ್ಬೇಕಾಗ್ತದೆ. ಅದಕ್ಕೆ ಒಂದೊಂದ್ ದಿವಸ 10, 20, 25 ತುಬ್ಗೆರೆ ಹೋಬ್ಳಿ ಎಲ್ಲ ಕಡೆನೂ ಮಾಡ್ಬೇಕಾಗಿರೋದ್ರಿಂದ ನಾವು ಆದಷ್ಟು ಬೇಗ ಕಾರ್ಯ ಮುಗಿಸ್ಬೇಕು, ಜನ ಕೆಲಸ ಪೂರ್ಣ ಆಗ್ಬೇಕು ಅನ್ನೋದ್ರಿಂದ ನಾವು ಫಾಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಟಿಯ ಗ್ರಾಮದ ಹತ್ರ ಹಾಕಿರ್ತಕ್ಕಂಥ CC road complete.
ಅದನ್ನೇ ಅವನಿಗೆ ಹೇಳಿ ಸೂಚನೆ ಕೊಟ್ಟಿದ್ರೆ ಮತ್ತೆ ಹೊಸದಾಗಿ ಹಾಕೋದಕ್ಕೆ ಹೇಳಿದ್ದೀನಿ. ಅಲ್ಲಿವರೆಗೂ ಬಿಲ್ ತಡೆ ಇರಲಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.